ಅಜ್ಜಿಗೆ ಪ್ರಾಮಿಸ್ ಮಾಡಿದ ಡಾಕ್ಟರ್ ಚೆಟ್ಟಿಯಪ್ಪ ಕೊನೆಗೂ ಅಜ್ಜ ಸತ್ತಂಥ ದಿನವೇ ಆ ಗುಂಪಿನಲ್ಲಿ ಒಂದು ಆನೆಯನ್ನು ಇಡೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಇನ್ನು ಉಳಿದಂಥದ್ದು 21 ಆನೆ. ಈ 21 ಆನೆಗಳ ಹೆಜ್ಜೆಗಳ ಗುರುತನ್ನು ಕೂಡ ಕಂಡುಹಿಡಿದು ಅದನ್ನು ಹಿಂಬಾಲಿಸ್ಕೊಂಡು ಹೋಗ್ತಾರೆ. ನಂತರ ಏನಾಯಿತು?
ಸೊ ಇದು ಕಾಡು ಮಧ್ಯದಲ್ಲಿ ಸುರಿದು ಬಿಟ್ಟರೆ ಆನೆ ತಿದ್ದುಕೊಂಡು ಅಲ್ಲಿ ಇರ್ತದೆ, ಊರಿಗೆ ಬರಲ್ಲ ಅಂತ.
ಹಾಂ,
That was the thing going on.
Okay. So ಅದಕ್ಕೆ ಏನು ಬೇಕು ಅಲ್ಲೇ ಕೊಟ್ಬಿಟ್ರೆ ಅದು ಮತ್ತೆ ಇಲ್ಲಿಗೆ ಬರಲ್ಲ ಅನ್ನೋದು ಇವ್ರ ಅಸಂಪ್ಷನ್, ಪ್ಲ್ಯಾಂಡ್.
ಇಲ್ಲಿಗೆ ಬರಲ್ಲ ಅಂತ ಇವರು ಒಂದು ಸಬ್ಮಿಷನ್ ಪ್ಲ್ಯಾನ್ ಸಬ್ಮಿಟ್ ಮಾಡಿ ಇದು ಮಾಡಿದ್ರು. Government was providing funds.
ಹಾಂ,
So funds ಇವರು ಆರಾಮಲ್ಲಿ ಕಾರು ಜೀಪ್ ತಗೊಂಡು ಇವರು ಆರಾಮಲ್ಲಿದ್ದರು, ಆನೆ ಮನೆ ರೈಡ್ ಮಾಡ್ತಾಯಿದ್ರು. ಇದು ಲೆಕ್ಕದಲ್ಲಿ ಅಕೌಂಟಲ್ಲಿ ಹೋಗ್ತಾ ಇತ್ತು, ಇದು ನಡೀತಾ ಇತ್ತು.
ಬಟ್ ಸ್ಟಿಲ್ the elephants were ಮತ್ತೆ ಬರ್ತಿತ್ತು, ಅದ್ರದ್ದು ಏನು ಕೆಲಸ ಇತ್ತು ಮಾಡ್ತಿತ್ತು.
ಅದ್ರದ್ದು ರೂಟೀನ್ ಅದೇನು ಮಾಡ್ತಿತ್ತು ಅದು ಮಾಡ್ತಾಯಿತ್ತು. ಇದರಲ್ಲಿ all these things doing it on the paper and pen, huge thing, huge amount. ಆಗದ ಕಾಲದಲ್ಲಿ ಒಂದು ಲಾರಿ ರೋಡ್ ಕಬ್ಬು, ಒಂದಷ್ಟು ಕ್ಯಾರೆಟು, ಬೀಟ್ರೂಟು, ಬೆಲ್ಲ, ಚಪಾತಿ, ರೋಟಿ, ಅದು ಇದು ಅಂತೆಲ್ಲ ಹೇಳುವಾಗ it's a huge amount.
ಹೌದೌದು. ಹಾಂ, ಹೌದು, ಎಕ್ಸಾಕ್ಟ್ಲಿ.
So ಇದು ಈಗ ತಪ್ಪಿ ಹೋಗ್ತದೆ. ಈಗ ನಮಗೆ ಆನೆ ಯಾಕೆಂದರೆ ಅವ್ರಿಗೆ ಗೊತ್ತು ನಮ್ಮ ಟ್ರ್ಯಾಕ್ ರೆಕಾರ್ಡ್ಸ್ ಇಲ್ಲಿ ಇವರು ಆಲ್ರೆಡಿ ಹಿಡಿದವರು, ಇವರು ಹಿಡಿತಾರೆ, ಸುಮ್ಮನೆ ಹೋಗಲ್ಲ ಅಂತ ಹೇಳೋದು ಗೊತ್ತಿದೆ.
ಸಿಗ್ಬಿಟ್ರೆ.
ಸೊ ಈಗ ನಮ್ಮನ್ನು ದಾರಿ ತಪ್ಪಿಸಬೇಕು.
So they were misguiding you.
So
ಏನು ಬಂದಿದ್ದ ಟೀಮನ್ನ ಮಿಸ್ಗೈಡ್ ಮಾಡಿಬಿಟ್ರೆ, ಸೊ ನೀವು ಕೊನೆಗೆ ಸಿಕ್ಕಿಲ್ಲ ಅಂತ ಫೇಲ್ಯೂರ್ ಆಗಿ you will go back ಅಂತ they were just planned that.
ಹಾಂ, will go back ಅಂತ. ಇವಾಗ ನನ್ನ ಜೊತೆ ಇದ್ದ ಡಾಕ್ಟ್ರಿಗಾದರೆ ಇದು ಆಗೋದಿಲ್ಲಪ್ಪ, ಹೋಗ್ಬಿಡ್ತೀನಿ ನಾನು, ನೀವು ಹೋಗ್ಬೇಡ, ನಾನು ಹಿಡಿದೇ ಬರೋದು, ಯಾವ ಕಾರಣಕ್ಕೂ ನಾನು ಹಿಡಿದೇ ಬರೋದು ವಾಪಸ್ಸು ಅಂತೇಳಿ ನಾನು ಪಣ ತೊಟ್ಟೆ.
ಹ್ಞೂ ಹ್ಞೂ ಓಕೆ.
ಅವನು ಹೊರಟುಬಿಟ್ಟಿದ್ದ, ನಾನು ಹೋಗ್ತೀನಿ ಅಂತ ಹೋಗುವಂತೆ.
ಹಾಂ
ನಾನು ಮತ್ತೆ ಕಾಲು ತೆಗಿಯಲ್ಲ, ನಾನು ಹಿಡಿದೇ ಬರೋದು ವಾಪಸ್, ನಾನು ಬರೋಲ್ಲ, ನಾನು ಹಿಡಿದ್ಬಿಟ್ಟೆ ಬರೋದು ಅಂತ ನಾನು ಪಣ ತೊಟ್ಟು ನಾನು ನಿಂತೆ.
ಹಾಂ ಹಾಂ ಹಾಂ.
ಅಲ್ಲಿಂದ ಅವತ್ತು ಇದು ಆದಮೇಲೆ the sequence followed. ಅಲ್ಲಿಂದ ನೆಕ್ಸ್ಟ್ ಡೇ ಒಂದು ಹಿಡಿದು, ಅಲ್ಲಿಂದ ಇನ್ನೊಂದು ದಿವಸ ಇನ್ನೊಂದು ಹಿಡಿದು, ಅಲ್ಲಿಂದ ಇನ್ನೊಂದು ದಿವಸ ಇನ್ನೊಂದು ಹಿಡಿದು, ಆ ಒಂದೊಂದು ತೆಗಿತಾ ಇದ್ದೆ,
ಸೊ ಎವ್ರಿ ಡೇ ಆಲ್ಮೋಸ್ಟ್ ಒಂದೊಂದು ಆನೆ ಅಂತೂ ಕ್ಯಾಪ್ಚರ್ ಮಾಡ್ತಾ ಇದ್ರಿ. ಹಾಂ, ಓಕೆ
ಕಂಟಿನ್ಯೂಸ್ ತೆಗಿತಾ ಇದ್ದೆ. ಅಲ್ಲಿಂದ ನಮಗೆ ಸೊ ಇವರೆಲ್ಲ ಬೇರೆಲ್ಲಿ ಉಳ್ಕೊಳ್ಳೋರು. ಒಂದು ಇಲ್ಲಿಂದ ನಮಗಿಂದ ಒಂದು 20 ಫೀಟ್ 25 ಫೀಟ್ ಮುಂದ್ಗಡೆ ಅಲ್ಲಿ ಆನೆನೆಲ್ಲ ಕಟ್ಟಾಕೊಂಡು ಅಲ್ಲಿ ಒಂದು ಬೆಂಕಿ, ಅಲ್ಲಿ ಅವರಿಗೆ ಒಂದು ಟೆಂಟ್, ನಮಗೆ ನಮ್ಮ ಟೆಂಟದ ಪಕ್ಕನೇ ಹಿಂಗೆ ಈ ಅಡಿಕೆ ಗಿಡ ಇದ್ದಂಗೆ ಅಲ್ಲಿ ಸಾಲ್ಟ್ ಟ್ರೀಸ್ ಇದರಲ್ಲಿ ಪಕ್ಕ ಪಕ್ಕ ಮರಗಳೆಲ್ಲ ಇದ್ದವು ಬೇಕಾದಂಗೆ.
ಓಕೆ. ಹಾಂ ಹಾಂ ಹಾಂ
ಸೊ ಅಲ್ಲಿ ಸ್ವಲ್ಪ ಒಂದು ಅಂಗನವಾಡಿ ಒಂದು ಇತ್ತು ಸಣ್ಣದು, ಅಲ್ಲಿ ಆ ಪೆಟ್ಟಿ ಅಂಗಡಿ ಇದ್ದಂಗೆ.
ಹಾಂ ಹಾಂ ಹ್ಞೂ
ಸೊ ಮೇ ಬಿ ಸಣ್ಣ ಒಂದು 6 ಫೀಟ್ ಹಿಂಗೆ ಸ್ವಲ್ಪ ಹರಿದ್ರೆ ನನಗೆ ಇದ್ರ ಸ್ಟ್ರೈಟು ರೂಪು ಅಷ್ಟೇ.
ಹಾಂ
ಅದರ ಬಾಗಿಲು ಇಲ್ಲ, ಕಿಟಕಿನೂ ಇಲ್ಲ, ಯಾವುದಿಲ್ಲ, ಬ್ಯಾಕ್ ಕಡೆ ಏನಿಲ್ಲ, ಸೀಲ್ಡ್ ಫ್ರಂಟ್ ಡೋರ್.
ಹಾಂ
ಅದರ ಎದುರುಗಡೆ ನಮಗೆ ಟೆಂಟು, ಆಗದ ಹಳೆ ಟೆಂಟು, ಹಿಂಗೆ ಹಿಂಗೆ ಫ್ರಂಟಲ್ಲಿ ಇದನ್ನು ಹಗ್ಗ ಕಟ್ಟೋದು, ಹಿಂದ್ಗಡೆ ಹಗ್ಗ ಕಟ್ಟೋದು, ಆ ದಾರನ ಹಿಂಗೆ ಎಳೆದು ಕಟ್ತಾರಲ್ಲ, ಅದರ ಫ್ರಂಟಿಗೆ ಒಂದು ಲ್ಯಾಂಟನ, ಹಿಂದ್ಗಡೆಗೆ ಒಂದು ಲ್ಯಾಂಟನ.
ಓಕೆ. ಹಾಂ, ಓಕೆ. ಹಾಂ ಹಾಂ, ಲ್ಯಾಂಟರ್ನ್ ಥರ. ಹಾಂ.
ಅಲ್ಲಿಂದ ಅಷ್ಟು ದೂರದಲ್ಲಿ ಯಾರು ಹಿಡಿದ ಐದು ಆನೆಗಳನ್ನು ಮುಂದೆ ಕಟ್ಟಿದ್ದು, ಆಲ್ಮೋಸ್ಟ್ ಒಂದು 20 ಫೀಟ್ ಮುಂದುಗಡೆ. ಸೊ ಈ ನಮ್ಮ ಟೆಂಟದ ಮಧ್ಯೆ ಇದರ ಮಧ್ಯೆ ಒಂದು ದೊಡ್ಡ ಆಗ ಹಾಕಿ ದೊಡ್ಡ ಒಂದು ಬೆಂಕಿ. ನಾವು ಸ್ವಲ್ಪ ಹೊತ್ತು ರಾತ್ರಿ ಒಂದು 8-9 ಗಂಟೆವರೆಗೆ ಬೆಂಕಿ ಎಲ್ಲ ಕಾಯೋದು, ಅಲ್ಲಿಂದ ಬಂದು ಮಲಗೋದು. ದೊಡ್ಡ ಬೆಂಕಿ, ದೊಡ್ಡ ದೊಡ್ಡ ಲಾಗ್ ಹಾಕಿ ದೊಡ್ಡ ಬೆಂಕಿ.
ಹ್ಞೂ ಹ್ಞೂ
ಹೌದಾ, ಕರೆದು ಮೂರು ಅದೇ 4:30 ಗಂಟೆಗೆ 5 ಗಂಟೆಗೆಲ್ಲ ನಮಗೆ ಬಿಸಿನೀರು ಬೇರೆ ಅಲ್ಲಿ ಹಂಡೆ ಎಲ್ಲ ಇದರಲ್ಲಿ ಕಾಯಿಸೋದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಕಾಂತರಾಜ್ ಅಂತ ಒಂದು ರೇಂಜ್ ಆಫೀಸರು, ನಾನು ಒಂದು ಟೆಂಟಲ್ಲಿ.
ಓಕೆ.
ಸೊ ಒಂದು ಟೆಂಟಲ್ಲಿ ಆಚೆ ಕಡೆ ಅವನು, ಈಚೆ ಕಡೆ ನಾನು. ಸೊ ನನ್ನ ಹಿಂದುಗಡೆ ಅಲ್ಲಿ ನಾನು ಟ್ಯಾಂಕ್ಲೈಸರ್ ಗನ್ನು, ಒಂದು ವಾಟರ್ ಫಿಲ್ಟರ್, ರೈಫಲ್, ಕಾರ್ಟ್ರಿಜ್ ಎಲ್ಲ ನಂದು ಒಂದು ಪಿಲ್ಲದ ಕೆಳಗಡೆ, ನಂದು ಬೆಡ್ಡದ ತಲೆ ತಿನ್ನೋದು ಪಿಲ್ಲದ ಕೆಳಗಡೆ ಕಾರ್ಟ್ರಿಜ್ ಎಲ್ಲ ಅಲ್ಲೇ ಇಟ್ಕೊಳ್ತಿದ್ದೆ.
ಹ್ಮ್ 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 ಸಿಗಬೇಕು ಇಮಿಡಿಯೇಟ್ ಆಗಿ.
ಹಿಂಗೆ ಕೈ ಹಾಕಿದರೆ ಗನ್ನು ಸಿಗಬೇಕು ಅಂತ ಹೇಳ್ಕೊಂಡು ಇದು ಇಟ್ಕೊಂಡಿದ್ದೆ.
ಹಾಂ
ಬಟ್ ಏನು ಇದಾಗಲಿಲ್ಲ. ಬಟ್ ತುಂಬ ಆ್ಯಸ್ ಯೂಶುವಲ್ ಸಾಯಂಕಾಲ ನಮ್ಮದು ಇದು ಮುಗಿಸಿ ಬಂದಮೇಲೆ ಸ್ನಾನ ಮಾಡೋದು ಫಸ್ಟ್.
ಹಾಂ ಹಾಂ
ಸ್ನಾನ ಎಲ್ಲ ಮಾಡಿ ಫ್ರೆಶನ್ ಅಪ್ ಆಗಿ ಈ ಕಾಂತರಾಜು ಸಲಾಡ್ ಗಿಲಾಡ್ ಅದು ಇದೆಲ್ಲ ಕಟ್ ಮಾಡಿಸ್ಕೊಂಡು ಎಲ್ಲ ಬರ್ತಿದ್ದ ಶಿಷ್ಯರಿಂದ ಕೈಯಿಂದ ಎಲ್ಲ ಮಾಡಿಕೊಂಡು ಲೈಟಾಗಿ ಪೆಗ್ ಹಾಕೋದು ಇದರಲ್ಲಿ.
ಹ್ಮ್
ಸೊ ಬಟ್ ಅವತ್ತು ನನಗೆ ಅವನು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ಅದು ನಾನು ಸ್ನಾನಕ್ಕೆ ಹೋಗ್ತಾ ಇದ್ದಂಗೆ ನನಗೆ ಅವತ್ತು ಒಂಥರ ತಲೆಯಲ್ಲಿ ಒಂದು ಇಂಟ್ಯೂಷನ್.
ಒಂದು ಆನೆನೂ ಸಿಗದೇ ಇದ್ದಂಥ ನಮ್ಮ ಕರ್ನಾಟಕದ ಇಲಾಖೆ ಒಂದು ಆನೆ ಸಿಕ್ಕಿದ ಬಳಿಕ back to back back to back 5ರಿಂದ 6 ಆನೆಗಳನ್ನು ಸೆರೆ ಹಿಡಿತಾರೆ. ಸೆರೆ ಹಿಡಿದು ಇಟ್ಕೊಂಡಂಥ ಆನೆಗಳನ್ನು ನೋಡಲಿಕ್ಕೆ ಆ ಗುಂಪಿನಲ್ಲಿ ಇದ್ದಂಥ ಅದರ ಸ್ನೇಹಿತ ಆನೆಗಳು ಏನಿರ್ತವೆ ಅವು ಬರಬಹುದು ಅಥವಾ ಅದನ್ನು ಬಿಡಿಸ್ಕೊಂಡು ಹೋಗ್ಬೋದು ಅನ್ನುವಂಥ ಒಂದು ಯೋಚನೆ ಡಾಕ್ಟರ್ ಚೆಟ್ಟಿಯಪ್ಪಗೆ ಬರುತ್ತೆ. ಆದರೆ ಅಲ್ಲಿ ನಡೆದಿದ್ದೆ ಒಂದು ಭಯಾನಕ ಘಟನೆ. ಈ ಘಟನೆ ಯಾವ ರೀತಿ ಇತ್ತು ಬನ್ನಿ ಕೇಳೋಣ.
ಓಕೆ.
ಸೊ 4-5 ಆನೆ ಹಿಡಿದಾಯಿತು, ಇನ್ನು ಈ ಬಾಕಿ ಆನೆಗಳು ಇವನ್ನ ಚೆಕ್ ಮಾಡೋಕ್ಕೆ ಬರ್ಬೋದು ಅಂತೇಳೋ ಒಂದು ಸಮ್ ಇಂಟ್ಯೂಷನ್.
ಓಕೆ. ಹಾಂ ಹ್ಮ್
ಅಲ್ಲಿ ನಾವು ಸ್ನಾನ ನೀರು ಉಯ್ತಾಯಿದ್ರು, ಮೈಗೆ ಇದು ಮಾಡ್ತಾಯಿದ್ರು, ನನಗೆ ಇದೇ ಯೋಚನೆ, ಇವತ್ತು ರಾತ್ರಿ ಬಂದರೆ ಏನು ಮಾಡೋದು, ನಮ್ಮ ಆನೆಗಳನ್ನು ಪಕ್ಕ ತಂದಿಟ್ಕೊಳ್ಳೋದ, ಆನೆಗಳನ್ನು ಇದು ಮಾಡೋದ, ಅದು ಇದು ಅಂತ ಹೇಳ್ಕೊಂಡು ಎಲ್ಲ ಮನೆಗೆ not drawn into any conclusion
ಹ್ಮ್ ಹಾಂ, ಜಸ್ಟ್ you are suspecting ಇದು ಆಗಬಹುದು ಅಂತ.
ಇದರಲ್ಲಿ. But strong intuition is going on in my mind.
Okay, ಅದು ಸಿಗ್ನಲ್ ಪಾಸ್ ಮಾಡುತ್ತಾ ಸರ್?
So ಇದರಲ್ಲಿ
ಈಗ ಆಲ್ರೆಡಿ ನೀವು ತಂದಿಟ್ಕೊಂಡಿದ್ದಂಥ ಆನೆಗಳು ಅದ್ರದ್ದು ಫ್ರೆಂಡ್ಸ್ ಆನೆಗಳಿಗೆ ಸಿಗ್ನಲ್ ಪಾಸ್ ಮಾಡುತ್ತಾ?
ಹಾಂ ಓಯ್ ಪಾಸ್ ಮಾಡ್ತಾ ಇರ್ತದೆ, ಅದು ಸಿಗ್ನಲ್ ಪಾಸ್ ಮಾಡ್ತಾ ಇರ್ತದೆ, ಕಮ್ಯುನಿಕೇಷನ್ ಎಲ್ಲ ನಡೀತಾ ಇರ್ತದೆ.
ಓಕೆ, With the sounds ಅದು?
That goes in a subsonic way of communication. ಅದಿನ್ನೂ ಅಂಥ ಅಡ್ವಾನ್ಸ್ಮೆಂಟಲ್ಲಿ ಅದನ್ನು ಗಿವ್ ಆ ಟ್ರಂಕಲ್ಲಿ ಹಿಂಗೆ ಹೊಡೆಯಾಗ ಹಿಂಗೆ ಬ್ಯಾಕ್ ಕಾಲಲ್ಲಿ ಟ್ಯಾಪ್ ಮಾಡುವಾಗ ಟ್ಯಾಪಿಂಗ್ ಸೌಂಡಲ್ಲಿ ಡಿಫ್ರೆಂಟ್ ವೇವ್ ಲೆಂತಲ್ಲಿ it goes.
ಹಾಂ ಹಾಂ ಓಕೆ.
So ಅದೆಲ್ಲ ಇನ್ನು ಸಬ್ಸಾನಿಕ್ ವೇಯಲ್ಲಿ will have to study it, but they have a communication ಇದರಲ್ಲಿ, the subsonic way of communication ಆನೆಯಲ್ಲಿ it exist.
ಹಾಂ ಹಾಂ ಅದೇ. okay. ಹಾಂ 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 okay. ಹಾಂ ಹಾಂ ಹ್ಞೂ
So they also know by vibration, ಇಂಥ ಡೈರೆಕ್ಷನ್ ಇಲ್ಲೇ ಕಟ್ಟಿ ಹಾಕಿದ್ದಾರೆ, ಇಲ್ಲೇ ಇದೆ ಎಲ್ಲ, they will be knowing ಪಕ್ಕ.
ಹ್ಞೂ ಹ್ಞೂ
ಸೊ ಇದೇ ನನಗೆ ಆ ಫಿಫ್ತ್ ಡೇ ಇಂಟ್ಯೂಷನ್, ಸ್ನಾನ ಮಾಡ್ತಾ ಇರಬೇಕಾದ್ರೆ ಇದೇ ಯೋಚನೆ ಬರ್ತಾಯಿತ್ತು ಅಂತ. ಹಾಗೆ ಬಂದೆ ಇವನ ಹತ್ರ, ಇನ್ನು ರೇಂಜರ್ ಹತ್ರ ಮಾತಾಡೋಣ ಅಂತೇಳಿ.
ಹ್ಞೂ
ಅವನೊಂದು ಜೋಕರ್ ಥರ ರೇಂಜರ್ ಕಾಂತರಾಜು ಅಂತ ಇದರಲ್ಲಿ.
ಹ್ಞೂ
ಅವನು ನಾನು ಸ್ನಾನ ಮಾಡಿ ಬರೋರಿಗೆ ಇದು ಮಾಡಿ ಒಂದು ಪೆಗ್ಗೆಲ್ಲ ಹಾಕ್ಕೊಂಡು ಕುಡಿದು ಎಲ್ಲ ಆಗ್ಬಿಟ್ಟಿದೆ ಒಂದು. ಇದರಲ್ಲಿ ನೋಡ್ತೇನೆ ಬಾಟ್ಲು ಉಂಟು, ನನಗಿರೋ ಗ್ಲಾಸು ಇಟ್ಟಿದ್ದಾನೆ, ಬಾಟ್ಲು ಇಟ್ಟಿದ್ದಾನೆ. ಆ ಬಾಟ್ಲನ್ನ ತೆಗೆದು ಈಚೆ ಇಟ್ಟೆ ಈ ಕಡೆ. ಏ ಕಾಂತರಾಜು, ಇವತ್ತು ಯಾಕೋ ನನಗೆ ಒಂದು ಮನಸ್ಸಲ್ಲಿ ಏನೋ ಒಂದು ಡೌಟ್ ಉಂಟು ಮರೆಯ, ನೀನು ಸ್ವಲ್ಪ ಏನು ಮರೆ ಇದು ಇಲ್ಲ, ಈ ಒಂದು ಇವತ್ತೊಂದು ಸಮಯ ಈಗ ಬಾಕಿ ಆನೆಗಳು ಈ 5 ಮಿಸ್ ಆಯ್ತಲ್ಲ ಈಗ ಬಾಯ ದೋಸ್ತುಗಳು, ಅವು ನೋಡ್ಕೊಂಡು ಬರಲಿಕ್ಕೆ ಒಂದು ಸಾಧ್ಯತೆ ಉಂಟು.
ಹ್ಮ್ ಹ್ಮ್
ಸೊ ಅದರಿಂದ ಇವತ್ತು ಕುಡಿಯೋದೆಲ್ಲ ಬೇಡ, ಒಂದು 10 ಗಂಟೆವರೆಗೆ ಸ್ವಲ್ಪ ಎಚ್ಚರದಲ್ಲಿರುವ ಸ್ವಲ್ಪ ಇದರಲ್ಲಿ ನಂತರ ನೋಡುವ, ಈಗ ಬೇಡ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ನೀ ಸುಮ್ಮನೆ ಮರೆ ಇದೆಲ್ಲ ಹೇಳಿ ಅವನು ಬಾಟ್ಲಿ ತಗೊಂಡ, ಏಯ್ ನೀನು ತಮಾಷೆ ಆಟಾಡು, ನಾನು ತಲೆ ಸುಮ್ಮನೆ ಇರು ಅಂತ ಹೇಳಿದೆ. ಅಲ್ಲಿ ಇದು ಮಾಡಿದೆ. ಅಲ್ಲಿ ನನಗೆ ಒಂದು ಇಂಟ್ಯೂಷನ್ is going. ಪುನಃ ನಾನೇನು ಮಾಡಿದೆ, ಟೆಂಟ್ ಹಿಂಗೆ ಇರ್ತದಲ್ಲ ಅದ್ರದ್ದು ಹಿಂದ್ಗಡೆದು ಆ ಎರಡು ಇದನ್ನು ಜೋಡಿಸಿ ಕಟ್ಟಿದ್ದ ಥ್ರೆಡ್ಡನ್ನೆಲ್ಲ ಬಿಚ್ಚಿದೆ.
ಹ್ಮ್ ಹ್ಮ್. ಓಕೆ ಓಕೆ.
ಏನಾದರೂ ಬಂದರೆ ಓಡ್ಲಿಕ್ಕಾದರೂ ಬೇಗ.
ಅದು ಈಸಿ, ಎರಡು ಕಡೆ ತೆಕ್ಕೊಳ್ಳೋಕೆ ಕಷ್ಟ ಆಗತ್ತೆ ಅಂತ.
ಇನ್ನು ಆಗ ನಾವು ಟೆಂಟ್ ಅದು ಹಿಂಗೆ ಒಂದು ಒಲಿದ ಒಂದು ಒಲಿಗೆ ಹಾಕಿ ಅದನ್ನು ಜೋಡಿಸಿ ಕಟ್ತೀವಲ್ಲ ಹಳೆಯ ಟೆಂಟ್ಗಳು, ಹಿಂಗೆ ಕಟ್ಟಿ ಅದಕ್ಕೆ ಹಿಂಗೆ ಫೋಲ್ಡಿಂಗ್ ಇದನ್ನು ಮೆತ್ತಿ ಮೇಲೆ ಹಾಕೋದು ಈ ಆ್ಯಂಗಲಲ್ಲಿ.
ಹಾಂ. ಓಕೆ. ಹಾಂ ಹಾಂ. ಹ್ಮ್ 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 ಹ್ಮ್. ಗೊತ್ತಾಯ್ತು ಗೊತ್ತಾಯ್ತು. ಹಾಂ
ಅದನ್ನು ಅದಕ್ಕೆ ಮಧ್ಯದಲ್ಲಿ ಹಿಂಗೆ ಥ್ರೆಡ್ನ ಹಿಂಗೆ ಹಾಕಿ ಕಟ್ಟಿ ಕೆಳಗೆ ಇದಕ್ಕೆ ಕಟ್ತೀವಿ.
ಹಾಂ. ಥ್ರೆಡ್ ಮಾಡಿ ಕಟ್ಟೋದು. ಹಾಂ
ಅದನ್ನು ಬಿಚ್ಚಿದೆ, ಥ್ರೆಡ್ಡನ್ನೆಲ್ಲ ಬಿಚ್ಚಿದೆ. ನೋಡುವಾಗ ಹಿಂದ್ಗಡೆ ಅದೇ ಅಜಂತ, ಅದು it was anganwadi, ಆನೆ ಕಟ್ಟದಿಂದ ಅದು ಯಾವಾಗಲೂ ಬಾಗಿಲು ಹಾಕಿದ್ದಾರೆ, ಬಟ್ ಅದರಲ್ಲಿ ಬಾಗಿಲು ಇಲ್ಲ, ಕಿಟಕಿನೂ ಇಲ್ಲ, ಹಿಂದ್ಗಡೆ ಏನಿಲ್ಲ.
ಹಾಂ ಹಾಂ.
ಅದು ಗೋಡು ಫ್ರಂಟ್ ಒಂದೇ ಡೋರ್ದು ಸಣ್ಣದೇ, ಇಷ್ಟೇ ಬಿಡ್ತಿದೆ ಅದು ಅಷ್ಟೇ, ಹೈಟು ಅಷ್ಟೇ ಇದೆ.
ಹ್ಮ್ ಹ್ಮ್
ಬಟ್ ಆ ಕಿಟಕಿನೂ ಕದ್ದು ಬಿಟ್ಟಿದ್ದಾರೆ, ಬಾಗಿಲೂ ಕದ್ದು ಬಿಟ್ಟಿದ್ದಾರೆ, ಏನೂ ಕದ್ದು ಬಿಟ್ಟಿದ್ದಾರೆ, ಇನ್ನೇನಿಲ್ಲ. ಫ್ರಂಟಿಗೆ ಈ ದಾರಕ್ಕೊಂದು ಲ್ಯಾಂಟಿನ್ ಕಟ್ಟಿದ್ದು, ಆ ಫ್ರಂಟ್ ದಾರನ ಎಳೆದೊಂದು ಗೂಟಕ್ಕೆ ಹಿಂಗೆ ಕಟ್ಟಿರ್ತಾರೆ ಟೆಂಟು, ಹಿಂದ್ಗಡೆ ಒಂದು ಎಳೆದು ಕಟ್ಟಿರ್ತಾರೆ ಅದು ಬೀಳದಂಗೆ ಸೈಡ್ ಇದನ್ನು.
ಹ್ಮ್ ಹ್ಮ್
ಅಲ್ಲಿಂದ ಹಾಗೆ ನಾನಿನ್ನು ಬಟ್ಟೆ ಎಲ್ಲ ಹಾಕಿದೆ, ಪ್ಯಾಂಟು ಶರ್ಟು ಕೋಟು, ಚಳಿ ಎಲ್ಲ ಇತ್ತಲ್ಲ, ಕ್ಯಾಪು ಗಿಪ್ಪೆಲ್ಲ ಹಾಕಿದ್ದೀನಿ ಎಲ್ಲ ಹಾಕಿ. ಇದು ಇವನು ಪುನಃ ಪೆಗ್ಗಾಕನ ಮರೆ ಅಂತ ಹೇಳ್ತೇನೆ. ಏ ನಿನಗೆ ಭಾಷೆ ಅರ್ಥ ಆಗೋದಿಲ್ಲ ಮರೆ, ನಿನಗೆ ಸ್ವಲ್ಪ ಸರಿ ಕಾಣೋದು ನಂಗೆ ಆಡಬೇಡ, ಸ್ವಲ್ಪ ನಾನು ಹೇಳ್ತಿರೋದು ಅರ್ಥ ಮಾಡ್ಕೊ ಸ್ವಲ್ಪ. ಇವತ್ತು ಯಾಕೋ ನನಗೆ ಮನಸ್ಸು ಒಪ್ತಾ ಇಲ್ಲ, ನೋಡೋಣ, ಇಲ್ಲಿ ವೆಯ್ಟ್, ಸರಿ ಎಲ್ಲಿಗೆ ಹೋಗೋದಿಲ್ಲ, ಸರಿ ಇರ್ತದೆ, ಬಟ್ ಜೀವಗಳು ಮುಖ್ಯ, ಅದೂ ಇಂಪಾರ್ಟೆಂಟ್, ಬೇಡ ಅಂತ ಹಾಗೆ ಹೇಳಿ ಇವನೇನೋ ಅದು ಇದು ಅಂತೆಲ್ಲ ಹೇಳ್ಕೊಂಡು ಕಣಗಣ ಅಂತ ಹೇಳ್ತಾ ಇದ್ದೆ.
ಹ್ಮ್
ಅಷ್ಟರವರೆಗೆ ನೋಡುವಾಗ ಸ್ಮೆಲ್ಲು ಶುರುವಾಯಿತು, ನಾನು ಆ ಫ್ರಂಟದ್ದು ಇದು ಬಿಚ್ಚಿಲ್ಲ, ಅದ್ರದ್ದು ಆ ಹೋಲ್ ಇದೆ ಅಲ್ಲ ಥ್ರೆಡ್ ದಾಡ್ಸೋದು, ಆ ಹೋಲಲ್ಲಿ ಕಣ್ಣಿಟ್ಟುಕೊಂಡು ನಾನು ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್. ಓಕೆ. ಹಾಂ. ಗಮನಿಸ್ತಾ ಇದ್ದೀರಾ ನೀವು? ಹಾಂ.
ಇದರಲ್ಲಿ ಪುನಃ ಹೆಚ್ಚಾಯಿತು ಹೆಚ್ಚಾಯಿತು ಹೆಚ್ಚಾಯಿತು, ಸ್ಮೆಲ್ಲು ಚೆನ್ನಾಗಿ ಗಾಢಾಯಿತು ಗಾಢಾಯಿತು. ಕಾಂತರಾಜ ಆನೆಗಳ ಹತ್ರದಲ್ಲಿ ಉಂಟು, ಇವನು ಸ್ವಲ್ಪ ಇದಲ್ಲ, ನಾನು ನೀನು ಸುಮ್ಮನೆ ಮರೆ, ನೀನು ರಾತ್ರಿನೂ ಆನೆ ಆನೆ ಅಂತ ಹೇಳ್ಕೊಂಡಿರ್ತೀಯ ನೀನು ಇದೆಲ್ಲ ಹೇಳ್ಕೊಂಡು ಅಂತ ಹೇಳೋರೆ ಬರ್ತಾ ಉಂಟು ಆನೆಗಳು.
ಹ್ಮ್.
ಆನೆಗಳ ಹತ್ರ ಬಂತು. ಒಂದು ಆನೆ ಬಂದುಬಿಡ್ತು. ಬಂದದು ಆ ಬೆಂಕಿ ಹೊಂಡಕ್ಕೆ ಒಂದು ಒತ್ತ ಹಂಗೆ ಒದಿತು. ಅಷ್ಟು ದೊಡ್ಡ ದೊಡ್ಡ ಲಾಗ ಬೆಂಕಿಗೆ ಒಂದು ಒದ್ದೇಟ ಒದೀತು. ಅದು ಒಳ್ಳೆ ಈ ನಾವು ಹೂವಿನ ಇದು ಫ್ಲವರ್ ಪಾಟ್ ಹಚ್ತೀವಲ್ಲ, ಅದು ಮೇಲಕ್ಕೆ ಹೋಗಿ ಹಿಂಗೆ ಕೆಳಗೆ ಬೀಳ್ತದಲ್ಲ, ಹಂಗೆ ಕೆಂಡಗಳೆಲ್ಲ ಮೇಲಿಂದ ಹೋಗಿ ಆನೆ ಮೇಲೆ ಬೀಳ್ತದೆ.
ಹಾಂ, ಹತ್ಸದ ಮೇಲೆ ಹಿಂಗೆ ಹೋಗುತ್ತಲ್ಲ. ಹಾಂ
It was not bothered. Main ಹಿಂಗೆ ಕೊದುಕಿ ಆ ಸೌದೆ ಕೊಳ್ಳಿಗೆಲ್ಲ ಹಿಂಗೆ ಒದ್ದು ಎಲ್ಲ ಆರಿಸ್ತು, ನಟ್ಟಿಗೆ ಬಂತು. ಇದುಗಡೆ ಲ್ಯಾಂಟನಿಗೆ ಒಂದು ಕೊಡ್ತು, ನಮ್ಮದು ಫ್ರಂಟಲ್ಲಿ ಕಟ್ಟಿದ್ದ ಲ್ಯಾಂಟನಿಗೆ.
ಹಾಂ.
ನಾ ಹಿಂದ್ಗಡೆ ಬಿಚ್ಚಿದ್ದೆ, ಬೇಗ ಓಡಿ ನಾವೇನು ಮಾಡೋದು, ಇದಕ್ಕೆ ಈ ಜನತಾ ಮನೆಯೊಳಗೆ ನುಗ್ಗುಬಿಟ್ಟು, ಅಂಗನವಾಡಿಗೆ ಅದರೊಳಗೆ ನುಗ್ಗುಬಿಟ್ಟು ಅಲ್ಲಿಯೂ ಇದೆಲ್ಲ ಮನ್ಸನ ಕೊಂದಿರೋ ಆನೆಗಳಲ್ಲ.
ಹಾ ಹಾ ಹೌದು.
ಅಲ್ಲೇನು ಮಾಡೋದು, ಹಿಂಗೆ ಬಗ್ಗಿ ಆ ಕಿಟಕಿದ ಲೆವೆಲಿಗೆ ತಲೆ ಮಾತ್ರ ಸ್ವಲ್ಪ ಕಣ್ಣು ಮಾತ್ರ ಕಾಣಬೇಕು. ಆ ಗೋಡೆ ಸೈಡಿಗೆ, ಈ ಕಡೆ ಗೋಡೆ, ಆ ಗೋಡೆ ಸೈಡಿಗೆ ಪೂರ್ತಿ ಕಂಡುಬಿಟ್ರೆ ಅದು ಕಷ್ಟ ಅಲ್ಲ.
ಹ್ಮ್ ಹ್ಮ್
ಇದು ಅವನ್ನ ಇದು ಮಾಡಿ ಆ ಲ್ಯಾಂಟಿನಿಗೆ ಹೊಡಿತು, ಟೆಂಟಿಗೆ ಒಂದು ಹೊಡಿತು, ಸೊಂಡ್ಲಲ್ಲಿ ಎಲ್ಲ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊಂಟ್ಲಲ್ಲಿ ಹಂಗೆ ಹೊಡಿತು, ಆ ಟೆಂಟ್ ಹಂಗೆ ಕೊಲ್ಯಾಪ್ಸ್ ಆಯಿತು, ಈ ಟೈಪ್ ಕೊಲ್ಯಾಪ್ಸ್ ಆಯಿತು.
ಹ್ಮ್.
ಈ ಉಬ್ಬು ಉಬ್ಬಿರುವಲ್ಲಿ ಸೊಂಡ್ಲಲ್ಲಿ ಮುಟ್ಟಿ ನೋಡ್ತಾ ಇತ್ತು, ಮನ್ಸ ಇದ್ದಾನ ಒಳಗೆ ಅಂತ.
ಏನಾರು ಇದೆಯಾ, ಯಾರಾದ್ರೂ ಇದ್ದಾರಾ ಅಂತ. ಓ ಮೈ ಗಾಡ್.
ಪ್ರಾಕ್ಟಿಕಲಿ ಇಷ್ಟೇ ಆ ಕಾಂಪೌಂಡು, ಇಷ್ಟರಲ್ಲೇ ನಾವು ಇದರಲ್ಲಿ ಆಮಿ ಅಯ್ಯಪ್ಪ ಅಂತ ಹೇಳಿ ಇವನು ಏನಿಲ್ಲ, ಸದ್ದು ಸುದ್ದಿಲ್ಲ.
ಹಾ
ನಾನು ಕೈಯಲ್ಲಿ ಸಿಗ್ನಲ್ ತೋರಿಸ್ತಾ ಇದ್ದೀನಿ, ಸುರು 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 ಅಂತ. ಇವನೇನು ಮಾಡಿದಾನೆ, ಪುಣ್ಯಕ್ಕೆ ಆನೆ ವಾಪಸ್ ಹೋಯ್ತು ಅಲ್ಲಿ ಆ ಗುಂಪತ್ರ.
ಹಾ ಹಾ ಹಾ.
ಟೆಂಟನ್ನು ಬೆಳೆಸಿ ಹುಡುಕಿ ಇದರೊಳಗೆ ಯಾರು ಸಿಕ್ಕಿಲ್ಲ ಅಂತ ಹೇಳೋಕೆ ವಾಪಸ್ ಹೋಯ್ತು.
ಓಕೆ.
ಅಲ್ಲಿಗೆ ವಾಪಸ್ ಹೋದಾಗ ಇವನು ಫುಲ್ ಬ್ಲ್ಯಾಂಕ್ ಆಗ್ಬಿಟ್ಟಿದ್ದಾನೆ. ಮೊದಲೇ ಪಿಂಕ್ ಪಿಂಕ್ ಇದ್ದಾನೆ ಇವನು, ನಿಮಗೆ ಊಟಿ ಆ್ಯಪಲ್ ಹಂಗೆ ಕಾಂತರಾಜು.
ಹಾ.
ಈ ಹೆದರಿಕೆ ಆಗಿ ಬ್ಲಷ್ ಆಗ್ಬಿಟ್ಟಿದಲ್ಲ ಹಂಗೆ.
ಓಕೆ.
ಇವ್ನು ಕೈಯಲ್ಲಿ ಮಾತ್ರ ಓಡಿ ಬರೋ ಈ ಬಾಟ್ಲ್ ಹಿಡ್ಕೊಂಡಿದ್ದಾನೆ ಇವನು. ಚಿಟ್ಟಿ, ನಿನಗೆ ತಲೆಗಿಲೆ ಕೆಟ್ಟೋಗಿದೆ ಮಾರ್ರೆ, ನಿನಗೆ ಎಂತ ಹೇಳಬೇಕು ನಾನು ಅಂತ ಹೇಳಿ ಅರ್ಥ ಆಗೋದಿಲ್ಲ, ಬಾಟ್ಲ್ ತೆಗೆದು ಹೊಡೆದು ಬಿಡ್ತೀನಿ ನಿನ್ನ ತಲೆಗೆ ಅಂತೇಳಿ ಅಂತ ಹೇಳ್ತಾನೆ. ಕಿತ್ತು ಬಾಟ್ಲನ್ನ ಈಚೆ ಇಟ್ಟೆ. ಇವನು ಎದುರುಟ, ಹೊಡೆದು ಬಿಟ್ರೆ ಕಷ್ಟ ಅಂತ ಹೇಳ್ಕೊಂಡು ಮುಚ್ಚೋ ಮೆಲ್ಲೆ. ಹಾಂ ಆಯಿತು, ನಾನು ಹೊಡೆಯೋದೇನಿಲ್ಲ, ಬಾಯಿ ಗೊತ್ತು ಅದಕ್ಕೆ ವಾಸನೆ ನಮ್ಮದು ಸ್ಮೆಲ್ ಸಿಕ್ಕಿಬಿಟ್ರೆ ನಾವು ಎಲ್ಲಿಗೆ ಓಡೋದೀಗ, ಸ್ವಲ್ಪ ಮುಚ್ಚಿಕೋ ಹೋಗೋದು, ಸ್ವಲ್ಪ ಬಾಯಿ ಹೊತ್ತು ಹೇಳಿ ಸ್ವಲ್ಪ ಹೊತ್ತು ಅಲ್ಲಿ ಬ್ಯುಸಿ ಆಯಿತು, ಎಂಗೇಜ್ಡ್.
ಹಾ
ಹಗ್ಗನ ಮೆಟ್ಟೋದು, ಈ ಹಗ್ಗನ ಮೆಟ್ಟೋದು, ಕಾಲ ಹಗ್ಗನ ಮೆಟ್ಟೋದು, ಅದನ್ನ ಬಿಡಿಸಲಿಕ್ಕೆ ಟ್ರೈ ಮಾಡ್ತಾ ಉಂಟು.
ಹಾ ಹಾ.
ಇನ್ನು ಬೇಗ
ಓ, ಆ ಐದಾನೆ ಕಟ್ಟಿರೋದನ್ನ ಬಿಡಿಸ್ಲಿಕ್ಕೆ ಇವು ಪ್ರಯತ್ನ ಪಡ್ತಾ ಇದಾವೆ.
ಬಿಡಿಸಲಿಕ್ಕೆ ಪಡ್ತಾ ಇದ್ದಾವೆ.
ಅಬ್ಬಾ.
ಸೊ ನಮ್ಮನ್ನ ಇಂದ ಮೇಲೆ ನಮ್ಮನ್ನ ಬಿಟ್ಬಿಡ್ತು. ನಾನು ಬೇಗ ಹೇಳು, ಇದಕ್ಕೆ ಗೋಡೆಗೆ ಕೈ ಕೊಟ್ಟು ನಿಂತ ಹತ್ತು ಹೆಗಲ ಮೇಲೆ ಹತ್ತು ಮೆಲ್ಲ ಸದ್ದು ಮಾಡದೆ ಹಂಚಿ ತೆಗಿ, ಆ ಹಂಚಿನೆಲ್ಲ ತೆಗೆದು ಖಾಲಿ ಮಾಡು, ಏನಾದರೂ ಪುನಃ ನಮ್ಮ ಕಡೆ ಬಂದರೆ ಹಾದಿ ಹಂಚಿ ಮೇಲಿಂದ ಆ ಕಡೆ ನೆಗೆಯುವ, ಇನ್ನು ನೋಡೋಣ ಯಾವುದಕ್ಕಾದರೂ let us get prepared how to escape from this scene ಅಂತ ಹೇಳ್ಬಿಟ್ಟು ಹಂಚೆಲ್ಲ ತೆಗೆಸಿದೆ.
ಹಾ ಹಾ ಹಾ
ಮೆಲ್ಲ ನಾನು ಕೇಳ್ಕೊಳ್ಳೋದು, ಮೆಲ್ಲ ಕೆಳಗೆ ಬಿಡೋದು, ಮೆಲ್ಲ ಕೇಳ್ಕೊಳ್ಳೋದು, ಮೆಲ್ಲ ಕೆಳಗೆ ಬಿಡೋದು ಎಲ್ಲ ಆಗುವಾಗ ಇನ್ನು ಈ ಬ್ಯುಸಿಯಲ್ಲಿ I cannot waste the time. ಇದರಲ್ಲಿ ಇನ್ನು ಮೊಸಳೆ ಹೋದಂಗೆ ಬೇಗ ಕ್ರಾಲ್ ಮಾಡಿಕೊಂಡು ನೋಡೋಗ ಅಲ್ಲಿ ಎಂಗೇಜ್ಡ್. ಈ ಬೆಂಕಿದು ಹೊಂಡದು ಸ್ವಲ್ಪ ಬೆಳಕಿದೆ ಅಂತೂ, ಅದು ಮೆಟ್ಟಿದೆ, ಮೆಟ್ಟಿಗೆ ಪುಡಿಯಾದರೂ ಸಮೇತ ಸ್ವಲ್ಪ ಇದು ಇದರಲ್ಲಿ ಅವು ಅಲ್ಲಿ ಬ್ಯುಸಿ ಕಾಣ್ತಾ ಇಲ್ಲ ಈಚೆಗೆ.
ಹಾ. ಹ್ಮ್ ಹ್ಮ್.
ಹಂಗೆ ನೆಲದಲ್ಲಿ ಮೊಸಳೆ ಹೋದಂಗೆ ಕ್ರಾಲ್ ಮಾಡಿಕೊಂಡು ಹೋಗಿ ಟೆಂಟ್ ಒಳಗಡೆ ನುಗ್ಗಿ ಅಲ್ಲಿ ಆ ಕಾಟು ಗಿಟೆಲ್ಲ ಹಿಂಗೆ, ಆ ಕ್ಯಾಂಪ್ ಕಾಟು ಗೊತ್ತಲ್ಲ, ನಾಲ್ಕು ಕಾಲ್ದು, ಅದೆಲ್ಲ ಹಿಂಗೆ ಫೋಲ್ಡ್ ಆಗಿಬಿಟ್ಟಿದೆ ಒಳಗೆ.
ಹಾ ಹಾ ಹಾ.
ಬಟ್ ಅಲ್ಲೇ ಇಟ್ಟ ಜಾಗ, ಕೋವಿ ಇಟ್ಟ ಜಾಗ ಕೋವಿ ಹಿಂಗೆ ಬಿದ್ದಿದೆ ಆ ಟೆಂಟಿಗೆ ಹೊಡೆದಾಗ.
ಓಕೆ. ಹಾ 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 ಹಾ
ಬೇಗ ಕೋವಿ ಎತ್ತಿದೆ, ಕೋವಿಗೆ ರಾಕ್ಸಲೈಟ್ಸ್ ಹಾಕಿದಂಗೆ ಬೆಲ್ಟು ಹಾಕಿದೆ, ಇದು ಹಾಕಿದೆ, ಕೋವಿಗೆ ಫುಲ್ ಲೋಡ್ ಮಾಡಿದೆ.
ಹಾ.
ಹಾಗೆ ಪುನಃ ವಾಪಸ್ಸು ಕಾಲ್ ಮಾಡಿಕೊಂಡು ವಾಪಸ್ಸು ಬಂದೆ, ಒಳಗಡೆ ಕೂತ್ಕೊಂಡೆ. ನೋಡೋ ಮರ, ಈಗ 50 ರೌಂಡ್ ಉಂಟು ಅಲ್ಲಿ, ಈಗ 22 ಆನೆಯಲ್ಲಿ 5 ಕಳೆದ್ರೆ ಇನ್ನೆಷ್ಟು ಆನೆ? ಒಂದೊಂದು ಏಟಿಗೆ ರೈಫಲ್ ಶಾಟು, ಒಂದೊಂದನ್ನು ಕೆಡಕ್ತೀನಿ.
ಸೊ ಇನ್ನು ಒಂದು 17 ಎಲಿಫೆಂಟ್ಸ್ ಇರುತ್ತೆ.
17 ಎಲಿಫೆಂಟ್ಸು. ಇಲ್ಲಿ 50 ರೌಂಡ್ಸ್ ಉಂಟು ನನ್ನ ಕೈಯಲ್ಲಿ.
ಹ್ಮ್ ಹ್ಮ್
ಇನ್ನು ನಮ್ಮ ಜೀವಕ್ಕೆ ನಾಳೆ ಹೆಂಗಾದರೂ ಫೇಸ್ ಮಾಡುವ, ಬಟ್ ನಮ್ಮ ಜೀವಕ್ಕೆ ತೊಂದರೆ ಆಗೋದಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಬೇಕಾದ್ರೆ ಕುಡಿ. ಅವನಿಗೆ ಇವಾಗ ಶಾಕ್ಡ್. ಅವನ ಈಗ ಕೂತ್ಬಿಟ್ಟವನು ಈಗ, ಸಿಟಿ ನೀನು ನಿಜ ಹೇಳ್ದವರ, ಸಿಟಿ ನೀನು ನಿಜ ಹೇಳ್ದವರ.
ಅಯ್ಯೋ, ಓಕೆ.
ನನಗೆ ಆ ಸೀನ್ ಇವತ್ತು ನೆನ್ಸ್ಕೊಳಕ್ಕಾಗೋದಿಲ್ಲ. ಅಲ್ಲ ಮರೆಯ, ನೀ ಹೆದರೇ ಸತ್ತೋಗ್ತಿದ್ದಲ್ಲ ಮರೆಯ, ಇಂಥ ಕಥೆ ಎಲ್ಲ ನಿನ್ನಂತವನ ಕಟ್ಟಿಕೊಂಡಿಲ್ಲ, ಆನೆ ಹಿಡಿಯೋಕೆ ಬಂದಿದ್ದೀನಲ್ಲ, ನಾನು ಮುಟ್ಟಾಳಲ್ಲ ನೀನು ಮುಟ್ಟಾಳಲ್ಲ ಅಂತ ಎಂತ.
ಬಟ್ ಒಂದ್ ಕಡೆ ನಿಮ್ ಎದುರುಗಡೆ ಅಷ್ಟು ಆನೆಗಳಿದೆ, ಮತ್ತೊಂದ್ ಕಡೆ ನೀವು ಅದ್ರ ಮಧ್ಯೆನು ಜೀವ ಪಣಕ್ಕಿಟ್ಕೊಂಡು ತಿರ್ಗಾ ಸ್ಟಿಲ್ ಸರ್, ನಿಜವಾಗ್ಲೂ ಆ ಧೈರ್ಯ ಅದು ಬಹುಶಃ ಯಾರಿಗೂ ಬರಲ್ಲ ಅನ್ಸುತ್ತೆ. ಅದ್ರ ಮಧ್ಯೆ ನೀವ್ ಹಿಂಗ ಹೋಗಿ ಅದನ್ನೆಲ್ಲ ಎತ್ಕೊಂಡ್ ಬರ್ಬೇಕಂದ್ರೆ ಅದು ಧೈರ್ಯ.
ಹಾಂ, ಮೇಲೆ ಕಂಡುಬಿಟ್ರೆ ಹೈಟಲ್ಲಿ ಅದಕ್ಕೆ ಕಂಡುಬಿಟ್ರೆ ಐಸೈಟ್ ಅವ್ರದ್ದು ಇದಲ್ಲ, ಶಾರ್ಟ್ ಡಿಸ್ಟೆನ್ಸ್, ದೂರ ಅಲ್ಲ.
ಎಕ್ಸಾಕ್ಟ್ಲಿ. ಹಾ,
ನಾನು ಇನ್ನು ಕ್ರಾಲ್ ಮಾಡೋದೇ ಬೇರೆ, ನಾನು ಎದ್ದು ಆರಾಮಲ್ಲಿ ನಡ್ಕೊಂಡು ಹೋದರೆ ಒಳಗೆ ನುಗ್ಗಿ ಕೋವಿ ತೆಗೆದು ಅದಕ್ಕೆ ಲೋಡ್ ಹಾಕಿ, ನಾವು ಬಂದ ಮೇಲೆ ಯೂಶ್ವಲಿ ಏನು ಮಾಡ್ತೀವಿ, ಅನ್ಲೋಡ್ ಮಾಡಿಬಿಡ್ತೀವಿ ಎಲ್ಲ ಇದನ್ನು ಕಾರ್ಟ್ರಿಡ್ಜನ್ನೆಲ್ಲ.
ಹೋಗ ಖಂಡಿತ. ಹ್ಮ್ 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 ಹಾ ಹಾ
ಸೊ ನಾನು ಇದನ್ನು ಲೋಡ್ ಮಾಡಬೇಕಂದ್ರೆ it takes time. So but ಆ ಬೆಲ್ಟ್ ಗಿಲ್ಟ್ ಇದೆಲ್ಲ ರೆಡಿ ಇತ್ತು, ಅದೆಲ್ಲ ಹಾಕಿ ಅದರೊಳಗೆ ಎಲ್ಲ ಹಂಗೆ ತೆರ್ಕೊಂಡೆ ವಾಪಸ್ ಹಂಗೇ ಬಂದೆ.
ಹ್ಮ್. ಸೊ ಎವ್ರಿಥಿಂಗ್ ನೀವು ಹಾಕೊಂಡ್ ಮತ್ತೆ ವಾಪಸ್ ಅಲ್ಲೇ ಅಂಗನವಾಡಿಗೆ ಬಂದ್ಬಿಟ್ರಿ.
ಹಂಗೇ ಬಂದು ಹಂಗೇ ಕ್ರಾಲ್ ಮಾಡಿಕೊಂಡು ಟೆಂಟಿಂದ ಹೊರಗೆ ದಾಟಿದ ಮೇಲೆ ಮುಖ ಈಚೆ ತಿರುಗಿ I came inside crawling
so ಇದ್ರದ್ದೆಲ್ಲ attention ಆನೆಗಳು ಬಿಡಿಸೋ ಕಡೆ ಇದ್ವು, ಇನ್ ಮಿಕ್ಕಿದ್ದನ್ ಹಾ.
ಇತ್ತು. ಸೊ ನನ್ನ ಕಂಡಿಲ್ಲ ಅವು, they could not notice me also. ಬಂದು ಒಳಗೆ ಸೇರಿಕೊಂಡೆ.
ಹ್ಮ್.
ಹೇಳಿದ್ಮೇಲೆ ನಿನಗೆ ಹೇಳಿದೆ ಇದರಲ್ಲಿ ಅಂತ. ಅಲ್ಲಿಂದ ಇಲ್ಲಪ್ಪ ಸಮಾಧಾನ ತಗೋ, ಇನ್ನು ಹೆದರಬೇಡ. ಆದರೆ ಹಿಂಗೆ ಹೆದರ್ಕೊಂಡಿದ್ರೆ ನೀನು ನಾನು ಹೆದರೋ ಮಕ್ಕಳಾಗಿದ್ದರೆ ಇಬ್ಬರಾಳು ಹೆದರ್ಕೊಂಡ್ಬಿಟ್ರೆ ನಾವು ಇಬ್ಬರಾಳು ಸಾಯಬೇಕಾಗಿತ್ತು.
ಆಲ್ಮೋಸ್ಟ್ ಅದೇ.
We are surrendering ಅಷ್ಟೇ.
exactly. ಹಾ ಹಾ
ಇನ್ನು ಹೆದರಬೇಡ, ಇನ್ನು 20 ಉಳಿದ ಆನೆಯನ್ನು ಗುಂಡೊಡೆದು ಕೆಳಗಿದ್ರು ಸರಿ ನಮ್ಮ ಜೀವ ಉಳಿಸ್ತೀನಿ, Don't worry.
ಹಾ ಹಾ ಹಾ. Okay.
ಈಗ ಧೈರ್ಯದಲ್ಲಿ ಕುಡಿ, ಅದೇ ಎಲ್ಲ ಕುಡಿಬೇಡ, ಇನ್ನು ಈಗ ಬೆಳಕಾಗೋರಿಗೆ ಏನು ಪರಿಸ್ಥಿತಿ ಅಂತ ಯೋಚನೆ ಮಾಡಬೇಕು, ಒಂದು ಪೆಗ್ ಕುಡಿ ಸಾಕು ಅಂತ.
ಹಾ ಹಾ ಹಾ
ಅವನು ಕೊನೆಗೆ ಕನ್ವಿನ್ಸ್ ಆದ.
ಹಾ
ಒಂದು ಸ್ವಲ್ಪ ಅಲ್ಲಿ ನೀರು ಇಲ್ಲ, ಗ್ಲಾಸು ಇಲ್ಲ, ಲೋಟನೂ ಇಲ್ಲ, ನೀರು ಟೆಸ್ಟ್ ಕುಡಿಯೋದವನು ಅಷ್ಟು ಕುಡಿದ್ಬಿಟ್ಟು ಕೊಟ್ಬಿಟ್ಟು ಇಟ್ಕೊಳ್ಳಪ್ಪ ನೀನು ಅಂತ.
ಹಾ ಹಾ.
ನಿನ್ನ ಪರ್ಮಿಷನ್, ನೀನು ಯಾವಾಗ ಯೋಚನೆ ಬರ್ತದೆ ಆಗ ಕೊಡು ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು ಕೂತ ನೋಡ್ದೋ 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 ಇನ್ನೇನು ಮಾಡೋಕ್ಕಾಗೋದಿಲ್ಲ.
ಓಕೆ. ಈ ಆನೆಗಳೆಲ್ಲ ಅಲ್ಲೇ ಇದ್ವಾ, ವಾಪಸ್ ಹೋಗ್ಲಿಲ್ಲ?
ಅಲ್ಲೇ ಇದೆ ಬಿಸಿ ಬಿಡಿಸೋದು ಮಾಡೋದು ಇದರಲ್ಲಿದೆ.
ಹಾ.
ಹಗ್ಗ ಅಂದರೆ ಸ್ಟ್ರಾಂಗ್ ಅಲ್ವಾ, ಆ ಸುಲಭದಲ್ಲಿ ಇದು ಆಗೋದಿಲ್ಲ.
ಹ್ಮ್
ಇನ್ನು ಲೇಟ್ ಮಾಡಿಬಿಟ್ರೆ ಕಷ್ಟ. ಅಂದರೆ ಕುತ್ತಿಗೆ ಇದನ್ನ ಬಿಡಿಸೋಕ್ಕೆ ಕಷ್ಟ. ನಾವು ಚೈನ್ ಒಂದನ್ನು ಎನ್ಸರ್ಕಲ್ ಮಾಡ್ತೀವಿ, ಆ ಬಾಯಿಗೆ ತೆಗೆದು ಕಚ್ಚುವಾಗ ಚೈನೇ ಸಿಗೋದು ಅದಕ್ಕೆ, ಅಲ್ಲಲ್ಲಿ ಕಚ್ಚಕ್ಕಾಗೋದಿಲ್ಲ, ತುಂಡು ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್. ಓಕೆ ಓಕೆ. ಹಾ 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 ಹಾ.
ಇಲ್ಲಾಂದರೆ ತುಂಡು ಮಾಡಿಬಿಡ್ತಿತ್ತು.
ಓಕೆ. ಹಾ ಹಾ ಹಾ.
ಬರೀ ಸಣ್ಣಬುದು ಹಗ್ಗ ಆಗಿದ್ರೆ ಕಚ್ಚಿ ತುಂಡು ಮಾಡಿಬಿಡೋದು. ಇನ್ನು ಬೇಗ ಟೈಮ್ ಡಿಲೇ ಮಾಡೋದು ಬೇಡ, ಹಿಂಗೆ ಮೆಲ್ಲ ಸೈಡಿಂದ ಹಿಂಗೆ ಕೆಳಗಿಂದ ಬಕ್ಕೊಂಡು ಬಾ, ಬಕ್ಕೊಂಡು ಹಿಂದೆ ದಾಟುವ, ಹಿಂದೆ ದಾಟಿ ಸ್ವಲ್ಪ ದೂರ ಹೋದ್ಮೇಲೆ ರೋಡು, ಆ ರೋಡಿಂದ ನಮ್ಮ ಆನೆ ಕ್ಯಾಂಪಿಗೆ ಹೋಗಬೇಕು, ನಮ್ಮ ಆನೆಯವ್ರನ್ನ ಕಟ್ಟಿದಲ್ಲಿಗೆ. ಸೊ ಬೇಗ ಹೋದೋ ಅಲ್ಲಿದ್ದ ಕೋವಿ ತಗೊಂಡು ಇನ್ನು ಬಾ, ಹೆದರಬೇಡ, ಇನ್ನು ದಿಲ್ದಾರ್ ಏನು, I have a weapon, I am mentally also prepared, so I can give the explanation also.
ಹ್ಮ್ ಹ್ಮ್. At least you have a weapon, ಕೈ ಅದ್ರಲ್ಲಿ ವೆಪನ್ ಇದೆ. ಹಾ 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 ಹಾ. ಹ್ಮ್
ಅಂತಂದು ಅದ ನಂತರ ನೋಡೋಣ ಸರ್ಕಾರದಲ್ಲಿ ಏನಾಗ್ತದೆ ಅದು ಆಗೋಣ, ಬಸ್ ಜೀವ ಹೋಗೋಣ ಅಂತೇಳಿ ಅಲ್ಲಿ ಹೋದ ಆನೆಯವರು ಅವ್ರು ಆಡ ಗಿಡ ಆಡ್ಕೊಂಡು ಅವ್ರ ಪಾಡಿಗೆ ಇದ್ದಾರೆ.
ಹ್ಮ್
ಮರೆ ಎಲ್ಲ ಕಾಡಾನೆಗಳು ಬಂದಿದೆ, ಬನ್ನಿ ಈಗ ಆನೆಗೆಲ್ಲ ಕಟ್ಕೊಳ್ಳಿ ಬೇಗ, ಆನೆ ತಗೊಳ್ಳಿ ನೋಡೋಣ, ಸಣ್ಣ ಸ್ವಲ್ಪ ಪಡ್ಡೆ ಒಂದು 2-3 ಇದ್ದ ಯಂಗ್ಸ್ಟರ್ಸ್, ಅವನಾದರೂ ಹಿಡಿಯುವ, ಏನಾದ್ರು ಮಾಡುವ ನೋಡೋಣ ಅಂತ ಹೇಳ್ಕೊಂಡು ಅವು ಸ್ವಾಮಿ ಅಂತ ಹೇಳಿದ್ರು ಅವರು.
ಹ್ಮ್
ಆಗ ನಾನು ಹೇಳಿದಂಗೆ ರೆಡಿ ರೆಡಿ ಬ್ಯಾಟ್ರಿಗಳು ಅಂತ ಟೀಮ್ನೇ ತಗೊಂಡೋಗಿದ್ದೆ.
ಹ್ಮ್
ಎಲ್ಲ ಅವರು ಬಂದರು ರಪ್ಪ ರಪ್ಪ ಅಂತೇಳಿ ಆನೆ ರೆಡಿ ಮಾಡ್ಕೊಂಡ್ರು. ಬಂದು ಆನೆ ತಗೊಂಡು ಹೋದೋ. ಇದರಲ್ಲಿ ಅಭಿಮನ್ಯನ ಚಾರ್ಜು ಮಾಡಿಸ್ತು. ಆಗ ಎಲ್ಲ ಸ್ವಲ್ಪ ಒಂದಷ್ಟು ಹೋಯ್ತು, ಒಂದು 2-3 ಮಾತ್ರ ಅಲ್ಲೇ ಉಳ್ಕೊಳ್ತು. ಸರಿ, ಆಗ ನೂಸಿಂಗ್ ಟೈಪಲ್ಲಿ ಹಗ್ಗ ಬಿಸಾಕೋದು, ಇದನ್ನ ಬಿಸಾಕಿ ಹಿಂಗೆ ಎಳ್ಕೊಳ್ಳೋದು, ಟೈಟ್ ಆಗುವಾಗ ಇದು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದು ಈ ಪಡ್ಡೆ ಒಂದು 5 ವರ್ಷದ 6 ವರ್ಷದ ಇದನ್ನ ಒಂದು ಎರಡನ್ನ ಹಿಡಿದು ಕಟ್ಟಿದೋ.
ಹ್ಮ್
ತಮ್ಮ ಸಮಯ ಪ್ರಜ್ಞೆ ಹಾಗೂ ಚಾತುರ್ಯತೆಯಿಂದ ಪ್ರಾಣವನ್ನು ಉಳಿಸ್ಕೊಂಡಂಥ ಡಾಕ್ಟರ್ ಚಟ್ಟಿಯಪ್ಪರವರು ನಮ್ಮ ಅಭಿಮನ್ಯು ಆ್ಯಂಡ್ ಟೀಮ್ನ ಬಳಕೆ ಮಾಡಿಕೊಂಡು ಅದೇ ರಾತ್ರಿಯಲ್ಲಿ 2 ಪುಂಡಾನೆಯನ್ನು ಹಿಡಿದಾಕ್ತಾರೆ. ಆದರೆ ಮತ್ತೆ ತಪ್ಪಿಸ್ಕೊಂಡು ಓಡ್ದಂಥ ಆನೆಗಳನ್ನು ಸೆರೆ ಹಿಡಿಬೇಕು ಅಂತಂದಾಗ ಚಟಿಯಪ್ಪ ಮತ್ತೊಂದು ಪ್ಲ್ಯಾನ್ನ ಹೂಡ್ತಾರೆ. ಏನದು?
ಹಿಡಿದು ಕಟ್ಟಿದೋ ರಾತ್ರಿ.
ಚಿಕ್ಕ ಚಿಕ್ಕ ಆನೆಗಳು.
ಹಾಂ, ಚಿಕ್ಕ ಚಿಕ್ಕ ಆನೆಗಳನ್ನು ಹಿಡಿದು ಅಲ್ಲಿದ್ದ ಅಷ್ಟು ಈ ಆಕೆ ಆನೆಗಳು ಒಂದಷ್ಟು ದೂರ ಓಡಿದು.
ಹಾಂ ಹ್ಮ್
ಅಲ್ಲಿಂದ ಪುನಃ ನಮ್ಮ ಆನೆಗಳನ್ನ ಸ್ವಲ್ಪ ಹಿಂದಕ್ಕೆ ವಿಡ್ರಾ ಮಾಡಿಸಿದೆ. ವಿಡ್ರಾ ಮಾಡಿಸಿದಾಗ ಪುನಃ ಬಂತು.
ಹ್ಮ್
ಪುನಃ ಬಂದಾಗ ಇನ್ನೇನು ಮಾಡೋಕ್ಕಲ್ಲ, ಯಾವುದಾದ್ರೂ ಈ ಲೀಡರಿಗೆ ಫಸ್ಟ್ ಹೊಡಿಯೋಣ ಒಂದಕ್ಕೆ, ಈ ಬಂದು ಟೆಂಟೆಲ್ಲ ಹೊಡೆದದಕ್ಕೆ ಹೊಡಿತೀನಿ ಹೇಳಿದೆ.
ಹ್ಮ್
ಬಂದು ಗನ್ನೆಲ್ಲ ಟ್ಯಾಂಕ್ ಇದರ ಔಷಧಿ ಎಲ್ಲ ಲೋಡ್ ಮಾಡಿದೆ.
<laughs> ಓಕೆ.
Night we are not suppose to be, but in that critical ಮೂಮೆಂಟಿಗೆ ನಮಗೆ ಸಪೋಸ್ ಟು ಬಿ ಅಂತ ಹೇಳೋ ರೂಲ್ಸನ್ನ ಫಾಲೋ ಮಾಡೋಕ್ಕಾಗೋದಿಲ್ಲ.
Hmm exactly.
So ಅಂತ Permits ಅಂತ ಅಷ್ಟೇ.
Some time do or die situation you should handle. ಹಾಂ
ಸೊ ಅಲ್ಲಿ ಮರಗಳು ಬೇಕಾದ ಇತ್ತು. ನೈಟಲ್ಲಿ ನನಗೆ I had the cover and I had that military camouflage dress also with me.
okay. ಹಾಂ
So ಈ ಮರದಿಂದ ಆ ಮರಕ್ಕೆ, ಆ ಮರದಿಂದ ಆ ಮರಕ್ಕೆ, ಆ ಮರದಿಂದ ಆ ಮರಕ್ಕೆ ಮರದ ಕವರೇ ತಕ್ಕೊಂಡು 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 ಹೋಗ್ಬಿಟ್ಟು ಹೊಡೆದೆ. ಅಟ್ಟು ಒಂದು ದೊಡ್ಡ ಆನೆಗೆ, ದೊಡ್ಡ ಆನೆಗೆ ಹೊಡೆದೆ.
ದೊಡ್ಡ ಆನೆಗೆ. ಹಾಂ
ಹಾಗೆ ಸುಮ್ಮನೆ ಅಲ್ಲಾಡದೆ ನಿಂತ್ಕೊಂಬಿಟ್ಟೆ ಅಲ್ಲೇ ಮರದಲ್ಲಿ ಇದರಲ್ಲಿ. ಅದು ಒಂದು ಉರಿ ಹತ್ತಾಗ ಅದೊಂದು ಸ್ವಲ್ಪ ದೂರ ಓಡ್ತು, ಆ ಬಾಕಿ ಆನೆಗಳು ಸಹ ಅದ್ರ ಜೊತೆಲಿ ಓಡ್ತು. ಅದು ಇಂಜೆಕ್ಷನ್ ಆ್ಯಕ್ಟ್ ಆಯಿತು, ಬೀಳ್ತು. ಬಿದ್ದಾಗೆ ನಮ್ಮ ಆನೆ ತಗೊಂಡು ಹೋದು, ಕಾಲಿಗೆ ಹಗ್ಗ ಹಾಕಿ, ಕುತ್ತಿಗೆ ಹಗ್ಗ ಹಾಕಿ, ಚೈನ್ ಹಾಕಿ, ಅಲ್ಲೇ ಮರ ಬೇಕಾದಂಗೆ ಇತ್ತು.
ಹಾಂ
ಕಾಲ್ದ ಹಗ್ಗನ ಅಲ್ಲೇ ಕಟ್ಟಾಕೋದು, ಕುತ್ತಿಗೆ ಹಗ್ಗನ ಅಲ್ಲೇ ಕಟ್ಟಾಕೋದು, ಅಲ್ಲಿ ಇನ್ನು ಬೆಳಕಾದ ಮೇಲೆ ನೋಡ್ಕೊಳ್ಳುವ ಅಂತ.
ಹಾಂ ಹಾಂ ಹಾಂ
ಅಲ್ಲಿಂದೆಲ್ಲಾಗಿ ವಾಪಸ್ ಬಂದು ಸುಮಾರು ಅಲ್ಲಿಂದ ಸ್ವಲ್ಪ ಹೊತ್ತಾದ ಮೇಲೆ ಇನ್ನೊಂದು ಬಂತು. ಮೆಲ್ಲ ಒಬ್ಬನೇ ಕಳಿಸೋದು ಇನ್ನು ಯಾವಾಗ ಡ್ರಿಂಡ್ಲಿಂಗ್ ಒಬ್ಬ, ನೀವೊಬ್ಬ ಹೋಗಿ ನೋಡಿಕೊಂಡು ಬಾ ಅಂತ.
ಹ್ಮ್ ಹ್ಮ್
ಇನ್ನೊಬ್ಬ ಬಂತು, ಇನ್ನೊಂದು ಲೋಡ್ ಮಾಡ್ಕೊಂಡು ರೆಡಿ ಇದ್ದೆ ಅಷ್ಟರವರೆಗೆ. ಇನ್ನೊಂದು ಬಂತು, ಇನ್ನೊಂದು ಕೊಡಿದೆ ಅದೇ ನೈಟಲ್ಲೇ ಆಗಲೇ ಅಂತ ಅರ್ಧ ಗಂಟೆಯಲ್ಲಿ.
ಅದೇ ನೈಟಲ್ಲೇ? ಓಕೆ. ಹಾಂ
ಅದಾದ ಮೇಲೆ ರಾತ್ರಿ ಸುಮಾರು 1:30 2, 2:30 ಪ್ಲಸ್ಸೇ ಆಗ್ಬಿಟ್ಟಿದೆ ಟೈಮು.
ಹ್ಮ್ ಹ್ಮ್
3 ಗಂಟೆ ಹೊತ್ತು. ಸಾಕು ಮರೆ, ಇನ್ನು ಇವತ್ತು ನಿಲ್ಲಿಸುವ ನೋಡೋಣ, ನೀನು ಬಂದರೆ ಬೆದರುಗೊಂಡು ಹಾಕುವ, ಇದೇನಾದರೂ ಒಂದು ಮಾಡುವ, ಬೇಡ ಇನ್ನು ಬೆಳಿಗ್ಗೆ ಮಾಡೋಣ, ಇನ್ನೆಲ್ಲಿಗೆ ಹೋಗೋದಿಲ್ಲ, ಅವು ಇಲ್ಲೆಲ್ಲ ಸುತ್ತಮುತ್ತ ಇರ್ತದೆ.
ಹ್ಮ್ ಹ್ಮ್
ಸೊ ಅವರು ಗುಂಪಲ್ಲಿ ಮೇಜರ್ ಇದನ್ನು ಈ ಪಡ್ಡೆಗಳನ್ನು ಎಲ್ಲ ಹಿಡ್ದಾಗಿದೆ, ಇನ್ನು ಲೀಡರು ಇದೆ ಅಂತ.
ಹ್ಮ್
ಸೊ ನೆಕ್ಸ್ಟ್ ಡೇ ನೋಡೋಣ, ನಾಳೆ ನೋಡೋಣ ಅಂತೇಳಿ ರಾತ್ರಿಗೆ.
ಸೊ ಆ ವೇಳೆಗೆ ಆಲ್ಮೋಸ್ಟ್ ಚಿಕ್ಕ ಚಿಕ್ಕದು ಎರಡು ಆನೆ, ದೊಡ್ಡದು ಎರಡು ಆನೆ, ಆಲ್ಮೋಸ್ಟ್ ನೀವು ಒಂದೇ ಸ್ಟ್ರೆಚಲ್ಲಿ ನಾಲ್ಕು ಆನೆ ಹಿಡಿದ್ಬಿಟ್ಟಿದ್ದೀರಾ. ಸೊ ಮೊದ್ಲಿಗೆ ಫೈವು, ಆಲ್ಮೋಸ್ಟ್ ಒಂಬತ್ತು ಆನೆ ಅಲ್ಲಿ ಕ್ಲಿಯರ್ ಶಾಟ್ ಆಗೋಗಿತ್ತು. ಇನ್ನು ಮಿಕ್ಕುಳಿದ ಆನೆಗಳದ್ದು
ಇನ್ನು ಕಿಲೋದ ಆನೆ 22ರಲ್ಲಿ ಇನ್ನೆಷ್ಟು?
ಆಲ್ಮೋಸ್ಟ್ ನೈನ್ ಅಂದರೆ ಇನ್ನು it's approximately 11, 11, 12, 12, 13.
11 ಅಂತ. ಹಾಂ, 13 13 ಅಷ್ಟೇ.
ಹಾಂ, ಇನ್ 13 ಎಲಿಫೆಂಟ್ಸ್.
ಅದೇನು ತೊಂದರೆ ಇಲ್ಲ. ಈಗ ನಾಳೆ ಮಾಡೋಣ, ಯಾಕೆ ಸುಮ್ಮನೆ ಈಗ ನಿದ್ರೆ ಕೆಡಿಸ್ಕೊಳ್ಳೋದು, ಕೊಡು ಈಗ, ಈಗ ನೆಮ್ಮದಿಯಲ್ಲಿ ಕುಡಿಯೋಣ, ನಾನು ಕುಡಿತೀನಿ
ಸೊ ಆ ಬ್ರೇಕ್ನ you completed after the work.
ಅಂತೇಳಿ. After the work. ಹಾಂ, ಅದೇ ಒಂದು ಜೋಕ್ ಮಾಡಿಕೊಂಡು ಇದ್ದ.
Okay. ಹ್ಮ್
ಅಲ್ಲಿಂದ ಅವನು, ಅಲ್ಲ ಮರೆ, ನಿನ್ನಂತವನು ಕಟ್ಕೊಂಡು ಹೆಂಗೆ ಬರ ಹಿಂಗೆ ಅಂತ.
ಹ್ಮ್
ಅಲ್ಲ ಮರೆ, ನೀನಂತೂ ಇಷ್ಟು ಹೆದರೋದಿಲ್ಲ ಅಂತ ನಾನು ನೆನೆಸಿಲ್ಲ ಮರೆ ಅಂತ ನಾವು ಅಂತೇಳಿ. ಹಂಗಲ್ಲ, ಈಗ ಒಂದು ಕೆಲಸಕ್ಕೆ ಬಂದಾಗ ಸರಾಯಿ ಒಂದೇ ಮುಖ್ಯ ಅಲ್ಲ, ಜೀವನ ಮುಖ್ಯ, ಇದು ಮುಖ್ಯ, ಕಾನ್ಷಿಯಸ್ನೆಸ್ ಮುಖ್ಯ.
ಹಾಂ, ಹೌದೌದು. ಹಾಂ,
ಈಗ ನೋಡಿದೆಯಲ್ಲ ನೀ ಕಣ್ಣಲ್ಲಿ, that has been shot videoed.
ಸ್ವಲ್ಪ ಮಿಸ್ ಆಗಿದ್ದಿದ್ರು.
ಈಗ ಏನಾದರೂ ಒಂದು ನಾವು ಹಿಂಗಾಗಿದ್ರೆ ನಾವು ತಪ್ಪಿಸ್ಕೊಳ್ಳೋ ಪರಿಸ್ಥಿತಿಯಲ್ಲಿ we are practically surrendering.
ಹೌದು ಹೌದು,
ಆ ಟೆಂಟ್ ಒಳಗಡೆ ನಮ್ಮನ್ನ ಹೊಡೆದಾಕ್ಬಿಡೋದು ಅದು.
ಟ್ರೂ. ಅದು ಮತ್ತೆ ಹುಡುಕ್ತಾ ಇದೆ ಅಂದ್ರೆ ಅದ್ರದ್ದು ಇದು ಎಷ್ಟು.
ಹಾಂ, ಸೊಂಡಲಲ್ಲಿ ಹುಡುಕ್ತಾ, ಉಬ್ಬಲ್ಲಿ ಹುಡುಕ್ತಾ ಉಂಟಿದೆ ಮನ್ಸನ್ನು ಗೊತ್ತಾ ಉಂಟಾ ಅಂತ ಹೇಳ್ಕೊಡು ಅಂತ.
ಮತ್ತೆ ಹಾಂ ಹಾಂ ಹಾಂ
So that was the situation. ಅಲ್ಲಿಂದ ನೆಕ್ಸ್ಟ್ ಡೇ ಪ್ರೆಸ್ನವರು ಬಂದರು.
ಹ್ಮ್
ಹೇಳಿ, ಸಾಬ್ ನಮಸ್ಕಾರ ಸಾಬ್, ಅದು ಇದು ಅಂತ. ಏಯ್ ದಾಟು ಅಂತಲ್ಲ ಹಂಗೆ ಹಿಂದಿಯಲ್ಲೇ, ಹಿಂದಿಯಲ್ಲೇ, ತುಮ್ ಜಾओ भाई, क्यों आता है हमारे पास?
ಹ್ಮ್
हाँ, हम शराब पीने के लिए आए वाला आदमी, कर्नाटक में शराब नहीं, इसलिए इधर आया।
ಹ್ಮ್ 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 ಹ್ಮ್
आपने लिखा ना पेपर में, क्यों हमारे साथ बात करना चाहिए? चलो पूरा पकड़ के बाद फिर आ जाओ, अब तक मैं कुछ भी बोलता नहीं।
ಹಾಂ ಹಾಂ, ಫ್ಯಾಂಟಾಸ್ಟಿಕ್, ವೆಲ್ ಸೆಡ್. ಹಾಂ,
ಆಗ ಬಾಯ್ ಬಿಟ್ಟರು, ऐसा नहीं सब, ऐसा नहीं सब, ये ACF ऐसा बोल दिया, ये ऐसा बोल दिया, ये ऐसा बोल दिया ಅಂಥೇಳಿ ಇವರು ಸೀಕ್ರೆಟನ್ನು ಹೇಳ್ಕೊಟ್ರು.
ಶಿಟ್, ಓ ಮೈ ಗಾಡ್, ಎಷ್ಟು ಬಿಹೈಂಡ್ ಕೆಲಸ ನಡೆದಿದೆ ನೋಡಿ.
ಹಾಂ, ಎಷ್ಟು behind
Even though you people are very hard workers, ಆದರೂ ನಿಮ್ಮ ಮೇಲೆ ಆ ಥರ ಅಲಿಗೇಷನ್ ಮಾಡಿ ಮತ್ತೆ ಅದರದ ರೀಸನ್ ಬಿಹೈಂಡ್ ಸಮಥಿಂಗ್ ಎಲ್ಸ್.
ಅದು ಗೊತ್ತಿತ್ತು ನನಗೆ, there is some reason behind that ಅಂತ ಹೇಳೋದು ಅಂತೂ ಗೊತ್ತಿತ್ತು.
ಹಾಂ
But practically who is doing, what is doing.
ಹಾಂ ಹಾಂ
So ಒಂದು ಇವನ್ನ ಟ್ರ್ಯಾಕರ್ನ ಕಳಿಸಿದೆ, ಇವರು ಆನೆ ತೋರಿಸ್ತಾ ಇಲ್ಲ ಅಂತ ಗೊತ್ತಾಯಿತು ಅಲ್ಲಿಗೆ. ನೆಕ್ಸ್ಟ್ PCCF phone ಮಾಡಿ, PCCF by the time PCCF ಆಗುವಾಗ ನಂದು ಆನೆ ಇಷ್ಟು ಹಿಡಿದಾಗಿದೆ.
ಹಾಂ,
ಸೊ ಇನ್ನೂ so it is not nice on my part in a third location to disclose all this to the PCCF ಅಂತೇಳಿ ಹೇಳಿದೆ.
okay,
What Chittappa, what is the problem you had? Sir, initially there is no cooperation sir, we are, because we don't know the terrain, we don't know where to go, where the this thing, and I am sending my people who are well aware and well versed with the elephant footprints, whether it is yesterday's walk or today's walk or half an hour before or one day before or 1 month before or 1 year before.
ಹಾಂ,
We are all capable of tracing the elephant in such a way.
Hmm hmm
Even me also, I can say this has gone half an hour before, or it is one day before or 2 days before. So, and those people were misguiding. I just wanted to convey this and get right people for me.
Who knows the well versed with this terrain and to take our men and material. So that's what, because I don't feel any people trustworthy here.
Hmm hmm
Either the ACF was also not cooperating and the range officers are also not cooperating.
Hmm.
So my alternative left with is you only, sir. That's why I called. So then ಅವ್ರನ್ನೆಲ್ಲ ಸೈಡಿಗೆ ಕರ್ಕೊಂಡು ಹೋಗಿ ಅವರು, "Okay doctor, understood. Anyway, congratulations, you have started with the operation. You have done so fast.
Yes.
Okay. I wish you a very success. You take your own time, don't worry, you finish it. That's all. Now you have hurried up like anything,
ಹಾ ಹಾ.
this thing."
All that government want every elephants to be captured.
To be captured.
But all this <laughs> officers were not to be.
You have done before my arrival.
ಹಾ.
Within 3 days you said, because I want to talk to me. Now when I am coming, the scene is different.
Hmm hmm
It is all my efforts and it's our efforts.
hmm hmm. Okay.
But your men has not cooperated.
ಹಾ ಹಾ.
So I just wanted to speak to you about this and get the matters. So because of the death has occurred, we went there.
Okay.
I could track where the elephant is.
True. ಹಾ.
So I could get the elephant. So if not, that is the thing, they were about to attack us.
Yes, ಆಮೇಲೆ ನೀವು ಇದೇ ಇನ್ನ ಟ್ರ್ಯಾಕ್ ಮಾಡೋಕ್ಕೆ ಆಗದೆ ತುಂಬ ಸಮಯ ಆಗಿ, then people would have given allegation that you are just doing the ಮಜಾ ಮಸ್ತಿ ಅಂತ ಹೇಳಿ they would have sent you back.
Yeah. We have come for the fun ಅಂತ ಹೇಳಿ.
ಹಾ, exactly.
This is a thing, sir. So ಅದಕ್ಕಾಗಿ I just wanted to have a talk with you. It is so I called you.
ಹಾ.
Anyway, now I am happy. I mean ಹೇಳಿ, okay. So can you tell me who are the people, sir? I don't want to, sir. You are the best person who know who are your team is here.
<laughs> That's your greatness, in fact.
I don't want to pinpoint anybody.
ಹಾ
Yeah, I don't want to pinpoint anybody. So you are the better judge, better you be the better judge.
ಹಾ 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 ಹಾ.
Then ಅವ್ರನ್ನೆಲ್ಲ ಕರೆಸಿ ಬೇರೆ ಜಾಗದಲ್ಲಿ ಒಂದಷ್ಟು ದೂರ ಕರ್ಕೊಂಡೋಗಿ ಕೂರಿಸ್ಕೊಂಡು ಯಾರಿಗೆ ಏನೆಲ್ಲ ಬೆಂಡೆತ್ತಿದ್ರು ಅಂತ ಗೊತ್ತಿಲ್ಲ. So we didn't bother to go there.
hmm hmm hmm. Yeah, that was not your cup of coffee.
Their confidence, none of our duty.
ಹಾ.
ಇದರಲ್ಲಿ ಏನೆಲ್ಲ ಆಗಿ ಒಬ್ಬನಿಗೆ ಮಾರ್ಚಿಂಗ್ ಆರ್ಡ್ರ್ ಕೊಟ್ಟರು, ಒಂದು ACFಗೆ JN Singh ಅಂತ,
ಹ್ಮ್ ಹ್ಮ್.
"You stay out of this camp" ಅಂತ. ಸೊ ಅಲ್ಲಿ I think ಆ ಕನ್ಸರ್ವೇಟರ್ದು ಲೆವೆಲಲ್ಲಿ is the main culprit ಅಂತ so they must notice it.
Okay. ಹಾಂ. They might noticed. ಹಾಂ. Okay.
So ಅವನೊಬ್ಬನಿಗೆ ನೀನು ಈ leave the quit the camp, ನೀವು ಗೋ ಅಂತೇಳಿ.
ಹ್ಮ್
ಸೊ ಅವನ್ನ ಕಳಿಸಿದರು.
ಹ್ಮ್
ಇನ್ನು ಬಾಕಿಯವರೆಲ್ಲ ಬೆಳಿಗ್ಗೆ ಬಂದು ಸಲಾಮ್ ಹೊಡೆಯೋದು, ಹಾಜರಿ ರೈಟ್ ಟೈಮಿಗೆ, ಹಾತಿ ಇದ್ದಾರೆ, ಹಾತಿ ಉದರೆ, ಹಾತಿ ಇದ್ದಾರೆ ಅಂತೇಳಿ ಎವ್ರಿಥಿಂಗ್ ಕೇಮ್ ಇಂಟು ಇದು.
ಹ್ಮ್. ಆಮೇಲೆ ಸ್ವಲ್ಪ ಚಾಲುಕಾಗಿ ಕೆಲಸ ಮಾಡ್ತಿದ್ರು.
ಅವ್ರು ಇಲ್ಲದಿದ್ರು ನಮಗೆ ಗೊತ್ತಿತ್ತಲ್ಲ, ಈಗ ಇವತ್ತು ಎಲ್ಲಿ ಬಿಟ್ಟಿದ್ದೇವೆ, ಅಲ್ಲಿಂದ ನೆಕ್ಸ್ಟ್ ಅದು ಎಲ್ಲಿಗೆ ಹೋಗಿದೆ ಫುಟ್ ಪ್ರಿಂಟ್ಸ್ ನಾವು.
ಹ್ಮ್. ಹುಡ್ಕಕ್ ಶುರು ಮಾಡಿದ್ರೆ ನಿಮಗೆ. ಹಾ.
So we started ignoring them.
Hmm.
So ನೀವು ನಿಮ್ಮ ಅವಸ್ಥೆನೇ ಬೇಡ, I come prepared.
so ನೀವ್ ಹೇಗೆ ಕರ್ನಾಟಕದಲ್ಲಿ ಒಂದ್ ಕಡೆ ಬಿಟ್ರೆ ನಿಮ್ ಕೆಲಸ ಅಂತ ಹೆಂಗ್ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರಿ, ಅದೇ ತರಾನೇ ನೀವು ಅಲ್ಲೂ ಮಾಡ್ಲಿಕ್ಕೆ ಶುರು ಮಾಡಿದ್ರಿ.
ಅದೇ ಥರನೇ, ಅದೇ ಥರನೇ ಶುರು ಮಾಡಿದ್ರು. ಸೊ ಅದೇ ಥರ ನೆಕ್ಸ್ಟ್ ಕಂಟಿನ್ಯೂಸ್. ಅಷ್ಟರವರೆಗೆ ಎರಡು ಟಸ್ಕರ್ಸ್ ಏನು ಮಾಡಿದೆ, ಎಸ್ಕೇಪ್ ಆಗಿಬಿಟ್ಟಿದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಒಂದು ಟಸ್ಕರ್ ಉಳ್ಕೊಂಡಿದೆ.